ಸಾಧೂರ್ ಬಂದಾರ ಬನ್ನಿ. ಶ್ರೀ ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದ ಆರೋಗ್ಯ ಸಮುಲ್ಲೇಖನ ಬಿತ್ತೈ ಸಚ್ಚಿದಾನಂದ ರೂಪಾಯ ಶಿವನೇ ಬ್ರಹ್ಮಣೇ ನಮಃ. ಕಡೆಗೆ ಎಲ್ಲಿಗೆ ಬರ್ತೀರಿ? ನಮ್ಮ ಪರಿಸ್ಥಿತಿ ಅಂದ್ರೆ ಸಾಧು ಆಗಿ ಸನ್ಯಾಸಿಯಾಗಿ ಸಂಸಾರಿ ಆಗ್ಬೇಕು. ಹಂಗ ಸತ್ರ ಮೋಕ್ಷ ಇಲ್ರಿ ಅಲ್ಲಾವುದಿಲ್ಲ. ನಾವು ಸತ್ನೆ ಸತ್ಯವು ಅಂತಂದ್ರ ಯಮ ಬರ್ತಾನ, ನಮ್ಮ ಜೀವಾತ್ಮ ತಗೋತಾನ, ಒಯ್ದು ಬ್ರಹ್ಮನ ಕೈಯಾಗ ಕೊಡ್ತಾನ. ಬ್ರಹ್ಮ ತೊಂಡಿ ಪರೀಕ್ಷೆ ತಗೋತಾನ್ರಿ ಅಪ್ಪ. ನಾಳೆಗೆ ನೀ ಜಗದಾಗ ಹೋಗಿ ಏನ್ ಮಾಡಿ ಬಂದಿ ಅಂತ ಹೇಳೋದು. ಇಸ್ಪೇಟಾಡಿ ಅನ್ನೋ ಭಕ್ತ ಅಂತ ಕೇಳಿದ್ರೆ ಎಕ್ಕ ಹಿಡಿದು ಒಂದ್ ಎಕರೆ ಹೊಲನ ಎಕರೆ ಇಟ್ಟಿನಿ ಅಂತ ಹೇಳ್ಬೇಕು. ಓಸಿ ಆಡಿ ಅನ್ನೋ ಭಕ್ತ ಅಂತ ಕೇಳಿದ್ರೆ ಓಪನಕ 9,000 ಹೆಚ್ಚು ಹತ್ತಲಾರ್ದಕ್ಕ ನಿಂತಾನ ಹೊಯ್ಕೋತ ಬಂದಿದ್ದಾನೆ. ಸರಾಯಿ ಕುಡಿದೇನೋ ಭಕ್ತ ಅಂತ ಕೇಳಿದ್ರೆ ಪಾಕಿಟ್ ಗಟ್ಲೆ ಕುಡಿದು ಜಾಕೆಟ್ ಹಾಕಿ ಒಂದು ಸುತ್ತೂರಿನ ಜಾತ್ರೆ ಬಿಟ್ಟಿಲ್ಲ. ಲವ್ ಮಾಡಿ ಏನೋ ಭಕ್ತ ಅಂತ ಕೇಳಿದ್ರೆ ನನ್ನ ಲವ್ ಮಾಡ್ಲಿಕ್ಕೆ ಹೋಗಿನಿ ವಳಸಂಗ ಬಜಾರ್ದಾಗ ಲಮಾಣಿಯವ್ರ ಹೆಸರು ಕೈಲಿ ಮೆಟ್ಟ ಮೆಟ್ಟ ನೋಡ್ಬಿಟ್ಟಿದ್ದೆ. ಇಷ್ಟೆಲ್ಲ ಕರೆಕ್ಟ್ ಹೇಳಿದ್ರೆ ಹೊಳೆ ನಮಗ್ ಮಾನವ ಜನ್ಮ ಕೊಡ್ತೈತಿ. ಕಡೆಗೆ ಕಾಯಿ ಗಣಸರಿ ನಮಗ್ ಲಗ್ನ ಮಾಡಿಸ್ತೈತ್ಯೋ ಏನ ಹಂಗ ಹೋಗ್ತೈತ್ಯೋ.
ಆತ ಕೆಲಸ.
ಯಾರಿಗ್ ಬೇಕಾಗಿತ್ರಿ ಇದು ಎಲ್ಲ ಆಸ್ತಿ ಅಂತ ಚಂದ ಸುಮ್ ಸರಳ ಇದ್ದೇನು ನಾನು ಸುಮ್ ಕುಂದ್ರಕ್ಕೆಲ್ಲ. ಅಯ್ಯ ಅಲ್ಲೇನ್ ಕೇಳ್ತಿದ್ದಿ ಮತ್ತ ಗುಣು ಗುಣು ಅಂತ ಸುಮ್ ಕುಂದ್ರ ಬಿಟ್ಟು ಇಲ್ಲಿ ತಿಂಡಿನೇ ನಿಂದನು. ಇಲ್ಲಿ ಯಾರೋ ಸ್ವಾಮಿಗಳು ನಿಂತಾರಲ್ರಿ, ಯಾವ್ರಿ ಅಪ್ಪ ಅಂತ ತಮ್ಮದು?
ಕೇಳ್ರೋ ಯಪ್ಪ ಕೇಳ್ರಿ ಯವ್ವ, ಆನಂದ ಬಾರದ ನಿಮ್ಮೂರಿಗೆ. ಕೋರಣ್ಯ ನೀಡವ್ವ ಕೊಡಗಲ್ಲ ಮಾದೇವನಿಗೆ. ಗುಂಡ ಪೊಲಿ ಕುಡುರಿಗೆ ಗುರುಗಳು ಬಂದು ಮನೆಗೆ. ತಾಯಿ ಅಂದ್ರೆ ತಾಯಿ ಆಗ್ಬೇಕಲ್ಲ ತಾಯಿ, ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ, ಭಿಕ್ಷೆ ನೀಡಿದ್ರೆ ಬಹಳ ಸಿಂಗಾರ ತಾಯಿ, ಬೈದು ಬಿಡಿದ್ರೆ ನಿಮ್ ಬೂದ್ಗುಂಬಳಕಾಯಿ ಅಂದವನು ಮಹಾದೇವ. ಕೋರಣ್ಯ ನೀಡವ್ವ ಕೊಡಗಲ್ಲ ಮಾದೇವನಿಗೆ. ಗುಂಡ ಪೌಲಿ ಕುಡುರಿಗೆ ಗುರುಗಳು ಬಂದು.
ಜಯ ಗಣಬಂಬಂ ಜಯ ಗಣಬಂಬಂ ಜಯ ಗಣಬಂಬಂ. ಬುಡಮೂರ ಅಂತೈತಿ, ಬುಡ ಮೇಲಾಗತೈತಿ, ಭೂಕಂಪ ನಡೆದೈತಿ.
ಎಲ್ಲಿ ಆಗತ್ತೆಪ್ಪ ಭೂಕಂಪ? ಯಾಕ
ಜೈ ಜಗದ್ಗುರು ಜಗದೀಶ, ಥರ್ಮಗುರು ಕೌಬೇಶ. ಆ
ಯಪ್ಪ ನಿನ್ ನೋಡಿದ್ರೆ ನನಗೆ ನಿತ್ಯಾನಂದ ಸ್ವಾಮಿನೇ ನೆನಪು ಬರಕತ್ತ ನೋಡು.
ನಮಗೂ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಅಂತಾರೆ ನೋಡು ಭಕ್ತರೇ.
ಹೌದಲ್ಲ?
ಹೌದು ಅಲ್ಲಿ.
ಮತ್ತೆ ಕೈಲಾಸ ಬಿಟ್ಟು ಇಲ್ಯಾಕೆ ಬಂದಿರಿ ಗುರುಗಳೇ?
ಪಾರ್ವತಿ ಕಳ್ಕೊಂಡು ಪರಮೇಶ್ವರ ಹುಚ್ಚನಾದಾಗ ನಾವು ನಮಗೆ ಬೇಕಾದ ಹೆಣ್ಣನ್ನು ಕಳ್ಕೊಂಡು ಹುಡುಕಾಟ ಹೊಂಟಿದೆವು ಪೂರಿ, ಬಿಡು ನನಗ ದಾರಿ.
ನಿಮಗ ಬೇಕಾದ ಹೆಣ್ಣು ಇದ ಊರಾಗ ಐತೆ ಅಂತ ತಮಗ್ ಹೆಂಗ್ ಗೊತ್ತ್ರಿ ಗುರುಗಳೇ?
ಗೊತ್ತು ಗೊತ್ತು ಭಕ್ತರೇ, ನನಗೆ ಎಲ್ಲಾ ಗೊತ್ತು. ಹಿಂದೆ ಆಗದ ಗೊತ್ತು, ಮುಂದೆ ಆಗದ ಗೊತ್ತು, ನಡಬರಕಾಗದ ಗೊತ್ತು, ನಸಿಕನಾಗದ ಗೊತ್ತು. ನನಗೆ ಯಾರಂತ ತಿಳಿದಿದೆ ಭಕ್ತರೇ? 66 ಶಾಸ್ತ್ರ 38 ಪುರಾಣ ಹರಿದ ಕುಡಿಯೋದಕ್ಕಿಂತ ಅಕಾಲಾಗ್ನಿ ನಾನು. ಪರಮಾತ್ಮನು ದಕ್ಷ ಬ್ರಹ್ಮನ ತಲೆ ಕಡಿದು ಟಗರಿನ ತಲೆ ಇಟ್ಟಾಗ ನಾವು ನಮ್ಮ ಮಾವನ ತಲೆ ಕಡಿದು ಒಂದು ನಾಯಿಯ ತಲೆ ಇಡಬೇಕಂತೇಳಿ ಹೊಂಟಿದೆವು ಭಕ್ತಳೇ. ಬಂದವಳು ಈ ಸ್ವಾಮಿಗೆ ನಮಸ್ಕರಿಸದೆ ತಿರಸ್ಕರಿಸಿ ನಿಂತಿಯಲ್ಲ, ನಿನ್ನನ್ನು ಉರಿಯನ್ನ ತೆರೆದು ಸುಟ್ಟು ಬಿಡುತ್ತೇನೆ ಪೋರಿ.
ತಡ್ಕೋಯಪ್ಪ ಸುಡಾಕತ್ತೆ. ಅಲ್ಲ, ಎಲ್ಲಾ ಗೊತ್ತದಂತ ಇಷ್ಟೊತ್ತನ ತತ್ವದ ಪದ ಹೇಳಿದೆಲ್ಲ ನೋಡಿಲ್ಲಿ ನನ್ನ ಆಕಾರ. ನಾ ಹೊಟ್ಟಿಲೆ ಅದೀನಿ ಅನ್ನೋದು ಗೊತ್ತಿಲ್ಲ, ನಾ ಹೆಂಗ್ ಬಗ್ಗೆ ಮಾಡ್ಬೇಕು? ನಾನ್ ನಿನಗ್ ನಮಸ್ಕಾರ.
ಆದ್ರೂ
ಆದ್ರೆ ಏನಿಲ್ಲಪ್ಪ, ಯಾಕೋ ಬಾಳ್ ಕೇಳ್ಕೊಳಕತ್ತಿ, ಮಾಡು ಮಾಡು ಅಂತೇಳಿ ಮಾಡ್ತೀನಪ್ಪ.
ಅಷ್ಟ ಪುತ್ರ ಸೌಭಾಗ್ಯವತಿ ಭವ.
ನಂದಿನ ಮದುವೆನೇ ಆಗಿಲ್ರಿ, ನೀವೇನ ಅಷ್ಟಪುತ್ರಿ ಸೌಭಾಗ್ಯತೆ ಭವ ಅನ್ನಕತ್ತೀರಲ್ಲ.
ಗೊತ್ತು ಭಕ್ತಳೇ, ನೀನು ನಿನ್ನ ಮಾವನ ಜೋಡಿ ಲಗ್ನವಾಗುವ ಸಲುವಾಗಿ ಹೊಟ್ಟಿಗೆ ತಲೆಹುಂಡು ಕಟ್ಟಿಕೊಂಡು ಬಂದಿಯಲ್ಲ.
ಯಪ್ಪ, ನಾ ಸುಳ್ಳು ಹೇಳಿದ್ದೆ ನಿಮಗೆ ಹೆಂಗ್ ಗೊತ್ತಾಯ್ತು?
ಗೊತ್ತು ಭಕ್ತಳೇ, ಗೊತ್ತು. ನೀನು ನಿನ್ನ ಮಾವನ ಜೋಡಿ ಲಗ್ನವಾಗುವ ಸಲುವಾಗಿ ಹೊಟ್ಟಿಗೆ ತಲೆದುಂಬು ಕಟ್ಟಿಕೊಂಡು ಬಂದೀಯ.
ಅಂದ್ರ ನೀವು ಯಾಕ ಸಂಶಯ ಬರಕತ್ತೈತಿ? ಯಾಕ ಎಷ್ಟ್ ಆವಾಜ್ ಐತಿ ಕೇಳ್ಸವಲ್ಲ? ಏನ್ ಎಲ್ಲಿದ ಆವಾಜ್ ಬರ್ಬೇಕು? ಬೆಳಕ್ ಹರಿಯಾಕ ಮತ್ತ ಆವಾಜ್ ಬೇಕಂತ. ಹೌದು, ನಿಮ್ಮನ್ ನೋಡಿದ್ರ ನನಗೆ ಯಾಕೋ ಡೌಟ್ ಬರಕತೈತಿ. ಇದು ಹಿಂದಿನ ಸೀಟ್ ನೋಡಿದ್ರ ನಮ್ಮದ ಗಾಡಿ ಅನ್ಸಕತೈತಿ. ಹಿಂದಿನ ಸೀಟ್ ನೋಡಿದ್ರ ನನ್ನದ ಸೀಟ್ ಐತೆ. ಕರಿಗಿಡಿ ಹಳೆ ಆ ಕರಿಗಿಡಿ, ನಿನಗೇನು ಗೊತ್ತಾ ಈ ಸಾಧು ವೇಷ ಹಾಕೊಂಡ್ ಬರಕ?
ಮತ್ತೇನ್ ಮಾಡ್ತೀನಿ, ಮಕ್ಕಂತೂ ನಮ್ಮ ಹಾದಿಗೆ ಬರಲಾಗ್ಯದ ಅಂತೇಳಿ ಈ ಕಾವಿ ಡ್ರೆಸ್ ಹಾಕೊಂಡು ಬಂದೀವಿ. ಇದುವರೆ ಲಗ್ನ ಮಾಡಿಸ್ತಾ ಇದ್ದೀವಿ ಅಂದ್ರೆ ಹಂಗೆ ಮಣ್ಣಾಗ ಹಚ್ಕೊಡ್ತಾ ಇದ್ದೀವಿ ಕಾವಿ.
ಏ ನಿಂದೊಂದ್ ಮತ್ತ ಅಲ್ಲ, ಏನು ಮಾಡ್ಸೋದ ಅಲ್ಲಿ ನೋಡು, ನೆನ್ಸದ್ರಾಗ ನಮ್ಮ ಅಪ್ಪನೇ ಬರಕತ್ತಾನ. ಹೌದು, ಇದನ್ನ ಹೆಂಗ್ ಮಾಡೋದಂತೀನಿ?
ಹೊಟ್ಟೆ ತೆಳಗೆ ಇಡಬೇಡ ನೋಡು.
ಏ ಉಜ್ವಳ ಬಿತ್ತಂದ್ರ
ಏ ಕೂಸು ಬಿದ್ದರೆ ಬೀಳೋದಾಕ ಮಾಸ್ ಬೀಳಬೇಡ.
ಅದಕ್ಕಂತ ನೀ ಯಾಕೆ ಬಿದ್ದಿದೆ? ಹಾಕೋ.
ಛೇ, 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 ಛೇ. ಏನ್ ಬಿಸಿಲ್ರಿ ಬ್ಯಾಸಿಗೆ ಬಿಸಿಲ. ಒಂದ್ ಎರಡ್ ಅಡಿಚಿ ಹೋಳಿಗೆ ಉಂಡ ಬರೋದ್ರಾಗ ರಗಡ್ ರಗಡ್ ರಾಮಾಯಣ ಆಗ್ತದ ನೋಡ್ರಿ. ಅಲ್ಲ, ನನ್ನ ಮಗಳು ನೋಡ್ರಿ, ಒಂದ್ ಚಿಗರಿ ಮರಿ ಚಿಗರಿ ಮರಿ ಇದ್ದಂಗ. ನನ್ಕ ಮೊದಲು ಬಸ್ ಸ್ಟ್ಯಾಂಡ್ ಹೋಗ್ಯಾಳ ನೋಡ್ರಿ. ಹೋಗ್ಲಿ ಹೋಗ್ಲಿ, ಆ ಮಗನಿಗೆ ಚೆನ್ನಾಗಿ ಫೋನ್ ಆದಾಗ ಕರ್ಕೊಂಡು ಹೋಗಿ ಏನಾರ ಮಾಡಿ RTO Saheb ಕೊಟ್ಟು ಮದುವೆ ಮಾಡ್ಬೇಕು. ಇಲ್ಲ ಅಂದ್ರ ಚೆನ್ನೆ ಹಲಕಟ್ನದ ಮಗ ಬಾಳೆ ಬಿದ್ಕೊಂಡ್ರಿ. ಹಾ.
ಜೈ ಜಗದ್ಗುರು ಜಗದೇಶ, ಖಂಡಿಗುರು ಕೌದೇಶ, ಜಯ ಗಡಬಂಬಂ ಜಯ ಗಡಬಂಬಂ ಜಯ ಗಡಬಂಬಂ. ಎಲ್ಲೋ ಮಗನ ಸಿದ್ದರಾಮಯ್ಯ, ಬಂದವನು ಈ ಸ್ವಾಮಿಗೆ ನಮಸ್ಕರಿಸಿ ಮಾಡದೆ ತಿರಸ್ಕರಿಸಿ ನಿಂತಿಯಲ್ಲ, ನಿನ್ನನ್ನು ಸುಟ್ಟು ಬಿಡುತ್ತೇನೆ ಮಗನ.
ಛೇ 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 ಛೇ, ಬ್ಯಾಡ ಹೇಪದಿ. ಏನ್ ನೀವು ಕಾಲಿಗೆ ಬೀಳ್ಬೇಕಂದ್ರ?
ನನ್ನ ಎಂದೂ ಕಣ್ಣೆತ್ತಿ ನೋಡುವನಲ್ಲ ಈ ಸನ್ಯಾಸಿ, ಎದುರಿಗೆ ಬಂದರೆ ಮಾತಾಡಿಸಲಾರದೆ ಬಿಡುವನಲ್ಲ ಈ ಇಡಲಿ ಚೆನ್ನೇಶಿ.
ಯಾಕಂಗ? ಏ ನಿಮ್ಮ ಅವನ ಎಲ್ಲಿ ಹೋಗಿದಿ? ಯಾರ ಮನೆಯಾಗ ಏನ್ ಮಾಡಿ ತಿಂದು ಬಂದಿದಿ? ಏನ್ ಆಗತ್ತ ನಿನಗೆ ತ್ರಾಸರಿ ಹೇಳು.
ಅಪ್ಪ, ನಾನ್ ಸಾಯ್ತೀನಿ ಯಪ್ಪ, ತಡ್ಕೊಳ್ಳೋದಾಗೋದು. ಏನ್ ಹೇಳ ಅಪ್ಪ, ಮುಂಜಾನೆಯಿಂದ ಹಿಡಿದು ನಾಲ್ಕೈದು ಸಲ ವಾಂತಿ ಆಯ್ತಪ್ಪ.
ಹಾ
ವಾಂತಿ ಆಗಿ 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 ಚಕ್ರ ಬಂದು ಇವ್ರ ಮಠದ ಗುಡ್ಡಕ್ ಬಿದ್ನ್ಯಾ.
ಹಾ,
ಇವ್ರು ರೆಸ್ಟ್ ತಗೋ ಅಂತ ಹೇಳಿ ಬಿಟ್ಟು ಬಂದಿದ್ರಪ್ಪ ನನ್ನ.
ಅವ್ರು ಗುಂಟೆ ಸಿಗ್ತೀನಿ ಮಗ, ಮತ್ತೆ ಯಾರು ಸಿಗ್ಲಿ ಜಾಗ. ಯಪ್ಪ ಗುರುಗಳ, ನೀವು ದೊಡ್ಡವ್ರು ಇದ್ದೀರಿ, ನನ್ನ ಮಗಳ ಪ್ರಾಣ ಉಳಿಸಿರಿ. ಇದು ಏನಿದೆ ಘಟ ಘಟ ಕಾಣಿಸ್ಲತ್ತ ಇದೀನಿ, ಪೂರಾ ಆರಾಮಾದ ಮಾಡ್ರಿ.
ಎಲ್ಲೋ ಮಗನ ಸಿದ್ದರಾಮಯ್ಯ, ಪೂರ್ತಿ ಆರಾಮಾಗಕ್ಕೆ ಮಗನ. ಈಗ ನಿನ್ನ ಮಗಳ ಹೊಟ್ಟೆಯಾಗ ಸಚಿನ ತೆಂಡೂಲ್ಕರ್ 6 ರನ್ ಹೊಡೆದು ಬೌಂಡ್ರಿ ಮೇಲೆ ಬಂದು ಕ್ಯಾಚ್ ಹಿಡಿಯಕ್ಕೆ ನಿಂತಾನಲ್ಲ ಮಗನ.
ಸೆನ್ಸರ್ ಆಗ್ಯದ ಅವು ಆಗತ್ಲಿ.
ಅಂದ್ರ ನಿಮ್ಮ ಮೌನ ಯಾವ ಮಾವ ಯಾರ ಮನ್ಯಾಗ ಕೆಟ್ಟ ಕೆಟ್ಟ ತಿಂದಿರಿ ನನ್ನ ಮುಂದೆ ಹೇಳು. ಈ ನಿನ್ನ ಕಾರಣ ಆದವ ಯಾವ ಮಗ ನಿಸ್ತ ಬಟ್ಟ ಮಾಡಿ ತೋರ್ಸು. ಅವನ ಕತಿ ಮುಗಿಸಿ ಕಲ್ಲಂಗಡಿ ತಿಂದ ಬರ್ಲಿಲ್ಲ. ಈ ಒಣಕಿ ಸಿದ್ದರಾಮಪ್ಪ ಮನುಷ್ಯರಿಗೆ ಹುಟ್ಟಿಲತ್ತಿ. ನೀ ಬರೇ ಪಟ್ಟು ಕೊಡ ಕಡೆ.
ಯಾರ್ ಬೇಡ ಅಪ್ಪ, ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ. ಸುಮ್ನೆ ಯಾಕೆ ಕಿರಿಕಿರಿ? ಸುಮ್ನೆ ಅವ್ರು ಯಾರ್ ಮಾಡ್ಯಾರಲ್ಲ ಅವ್ರ ಜೊತೆನ ಕೊಟ್ಟು ಮದ್ವಿ ಮಾಡ ಅಂತ ಹೇಳಿ.
ಅಂದ್ರ
ಎಲ್ಲೋ ಮಗನ ಸಿದ್ದರಾಮಯ್ಯ, ನಿನ್ನ ಮಗಳು ಯಾರನ್ನು ಹೇಳ್ತಾರ ಅವಳು ಕೊಟ್ಟು ಮದುವೆ ಮಾಡಿದ್ದೇನಲ್ಲ ಮಗನ.
ಮಾಡ್ತೀನಿ ಅಪ್ಪ, ಮಾಡ್ತೀನಿ. ಹೊಯ್ಕೋ ಮುಂದೆ ಯಾರು ಕೂಡ ಮಾಡ್ಕೋತಿ.
ಅಪ್ಪ, ನಾ ಮಾಡ್ಕೊಂಡ್ರೆ ಚೆನ್ನಪ್ಪ ಮಾವನ್ನ ಮಾಡ್ಕೊಳಕ್ಕೆ.
ಎಲ್ಲೋ ಮಗನ ಸಿದ್ದರಾಮಯ್ಯ, ಅವಳನ್ನು ಕೊಟ್ಟು ಮದುವೆ ಮಾಡ್ತೀಯ?
ಏನ್ ಮಾಡ್ತಿ? ಇಡ್ಲಿ ತಿನ್ನಿಸಿ ಮ್ಯಾಲ ಚಟ್ನಿ ತರ್ಕ್ಯಾನ ಅವನಿಗೆ ಹ್ಯಾಂಗ ಬಿಡ್ತಿ?
ಎಲ್ಲೋ ಮಗನ ಸಿದ್ದರಾಮಯ್ಯ, ನೀನು ಇಲ್ಲಿ ಬಾ. ನಾವು ಇಲ್ಲಿಂದ ಹೋಗುವ ತನಕ ಒಂದು ಜಪ ಮಾಡುತ್ತಾ ಇಲ್ಲೇ ನಿಂತುಕೊಳ್ಳು. ಗುರುವೇ ಚೆನ್ನೇಶ, ಶಿಷ್ಯ ಸಿದ್ದೇಶ ಅನ್ನುತ್ತಾ ನೀನು ಇಲ್ಲೇ ನಿಂದ್ರು.
ಆಯ್ತ್ರಿ ಅಪ್ಪ, ನಾ ಏನ್ ಮಾಡತ್ತೀರಿ ಮಾಡ್ತೀನಿ. ಇದು ಗಂಟ ಗಂಟ ಕರಗಬೇಕು.
ಸಂಗಿ, ನಿಮ್ಮ ಅಪ್ಪನ ಬಾಯಿ ಬಂದ್ ಮಾಡೀನಿ ಈಗ.
ಅವನ್ ಬಾಯಿ ಬಂದೈತಿ, ಏನೋ ಅನ್ಲೇ ಇಲ್ಲಲ್ಲ, ಗಪ್ಪೆ ನಿಂತಾನ. ಯಾಕೆ, ಏನ್ರ ಮಂತ್ರ ಹಾಕಿದೆ?
ಗಪ್ಪ ಆಗ್ಯಾನ ನೋಡಿ, ಮಂತ್ರ ಹಾಕಿನಿ. ಈ ಕೂಸು ಅವನ ಕೈಯಾಗ ಕೊಟ್ಟು ನಾವ್ ಇಲ್ಲಿಂದ ಓಡಿ ಹೋಗೋರಿ.
ಲಾಲಿ ಲಾಲಿ.